ಇವಾಗ ಒಂದು ಆರರಿಂದ ಏಳು ಗಂಟೆ ಆಗಿತ್ತು. ಇವಾಗ ತರಕಾರಿ ತೊಗೊಂಡು ಬರೋಣ ಅಂತೇಳಿ ನಾನು ಮತ್ತು ಧನುಷ್ ಇಬ್ಬರೂ ಕೂಡ ಬಂದಿದ್ದೀವಿ. ಮನೆಯಲ್ಲಿ ಈರುಳ್ಳಿ ಎಲ್ಲ ಫುಲ್ ಖಾಲಿ ಆಗೋಗಿತ್ತು, ಅದಕ್ಕೆ ನೋಡ್ಕೊಂಡು ಚೆನ್ನಾಗಿರೋದನ್ನ ತೊಗೊಂಡೋಗೋಣ. ಅವನು ಸ್ವಲ್ಪ ಹೆಂಗೆ ಹೆಂಗೆ ಇರೋದನ್ನೆಲ್ಲ ತಂದುಬಿಟ್ಟಿರ್ತಾನೆ ಒಂದೊಂದು ಸಲ, ಅವನೇ ತರಕಾರಿ ತೊಗೊಂಬರೋದು ಜಾಸ್ತಿ. ಹಾಗಾಗಿ ಮತ್ತು ಇಲ್ಲಿ ಟೊಮೆಟೊ ರೇಟೆಲ್ಲ ಫುಲ್ ಕಡಿಮೆ ಆಗೋಗಿದೆ ಇವಾಗ, ಹದಿನೈದು ರೂಪಾಯಿ ಕೆ ಜಿ. ಅದರಲ್ಲಿ ಚೆನ್ನಾಗಿರೋದನ್ನ ಆರಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಹುಳ ಬಂದುಬಿಟ್ಟಿರುತ್ತೆ, ಮೇಲೆಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಒಳಗಡೆ ಕಟ್ ಮಾಡಿದರೆ ಹುಳ ಬರೋ ಥರ ಇರುತ್ತೆ. ಹಾಗಾಗಿ ನೋಡಿಕೊಂಡು ಚೆನ್ನಾಗಿರೋದನ್ನ ತಗೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಂದೆರಡು ಸ್ವೀಟ್ ಕಾರ್ನು ಮತ್ತು ಬದನೆಕಾಯಿ ಏನು ಬೇಕು ಅದು ಮಾತ್ರ ತಗೊಂಡಿದ್ದೆ ತಗೊಂಡೆ. ಯಾಕೆಂದರೆ ನಿನ್ನೆನೂ ಸ್ವಲ್ಪ ತರಕಾರಿ ಟೊಮೆಟೊ ಎಲ್ಲ ತರಿಸಿದ್ದೆ. ಟೊಮೆಟೊ ಮಾತ್ರ ನಮಗೆ ಜಾಸ್ತಿ ಯೂಸ್ ಮಾಡ್ತೀವಿ, ಟೊಮೆಟೊ ಈರುಳ್ಳಿ ಜಾಸ್ತಿ ಯಾವಾಗೂ ಇರಬೇಕು. ಹಾಗಾಗಿ ಯಾವ್ಯಾವ್ದು ಬೇಕೋ ಅದನ್ನು ಮಾತ್ರ ತೊಗೊಂಡು ಇವಾಗ ಬಿಲ್ ಹಾಕ್ಸೋಕ್ಕೆ ಅಂತ ಹೇಳಿ ಹೋದೆ. ಮತ್ತು ಬೆಳ್ಳುಳ್ಳಿನೂ ಖಾಲಿ ಆಗಿಬಿಟ್ಟಿತ್ತು. ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿದೆ, ಒಳ್ಳೆ ದೊಡ್ಡ ದೊಡ್ಡದಾಗಿ ಚೆನ್ನಾಗಿತ್ತು. ಫ್ರೆಂಡ್ಸ್, ನಾನಿಲ್ಲಿ ನಾನು ಟೊಮೆಟೊನ ಇಟ್ಟರೆ ಅದನ್ನ ಎತ್ಕೊಂಡು ಅವ್ನು ಮೊದಲೇ ಬಿಲ್ ಹಾಕಿದ್ದಾನೆ, ನನಗೆ ಗೊತ್ತಿಲ್ಲ. ಪಕ್ಕದಲ್ಲಿರೋರ್ದು ಟ್ರೇಯಲ್ಲಿರೋ ಟೊಮೆಟೊನ ಹೋಗಿ ಹೇಳ್ಕೊಳ್ತಾ ಇದ್ದೀನಿ, ಅವರು ನಮ್ಮದು ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾಯಿದ್ರು. ನನಗೆ ತುಂಬಾ ನಗು ಬಂತು, ಅವರು ಹೋಗಿ ಅವ್ರದ್ದು ಟೊಮೆಟೊನ ಎತ್ಕೊಳ್ತಾ ಇದ್ದೀನಲ್ಲ ನಮ್ಮದು ಅಂತ ಹೇಳಿ ಅಂತ. ಮತ್ತು ಹುಡುಗ ಅಕ್ಕ ಇಲ್ಲ ಇಲ್ಲ ಹಾಕಿದ್ದೀನಿ ಟೊಮೆಟೊನ ಅಂತ ಹೇಳ್ದ. ಇವಾಗ ಆಯಿತು, ಟೊಮೆಟೊ ತರಕಾರಿ ಎಲ್ಲ ತೊಗೊಂಡು ಇವಾಗ ಬಿಲ್ ಹಾಕ್ಸ್ಕೊಂಡು ಹೊರಡ್ತಾ ಇದ್ದೀವಿ. ಇಷ್ಟು ತರಕಾರಿಗೆ ಎಷ್ಟು ದುಡ್ಡಾಗುತ್ತೆ ಫ್ರೆಂಡ್ಸ್? ಒಂದು ಸಲ ಸುಮ್ಮನೆ ಮನೆಯಿಂದ ಹೊರಗಡೆ ಬಂದರೆ ಸಾಕು, ಇರೋ ಬರೋ ಎಷ್ಟು ತೊಗೊಂಡೋಗಿರ್ತೀವಿ ನೋಡಿ, ಅಷ್ಟು ಖರ್ಚು ಮಾಡಿಕೊಂಡೆ ಮನೆ ಕಡೆ ಹೊರಡೋದು. ಬಂದಮೇಲೆ ನೆಕ್ಸ್ಟು ಇಲ್ಲಿ ಇಲ್ಲೊಂದು ಬಟ್ಟೆ ಅಂಗಡಿ ಓಪನ್ ಆಗಿದೆ. ಅಂದರೆ ಇವಾಗ ಹೊಸ್ದಾಗಿ, ಮೊದಲು ಇದೇ ಇದರಲ್ಲಿ ಬೇರೆ ಇಟ್ಟಿದ್ದರು ಬೇರೆಯವರು, ಜ್ಯುವೆಲರೀಸು, ಸ್ಲಿಪ್ಪರ್ಸು, ಬಟ್ಟೆಗಳು ಆ ಥರ ಎಲ್ಲ ಇಟ್ಟಿದ್ದರು. ಇವರು ಹೊಸಬ್ರು ಯಾರೋ ಇಟ್ಟಿರೋದು. ಮಕ್ಕಳು ಬ ಜ ಜಾಕೆಟ್ಗಳಾಗಿರ್ಬೋದು ಮತ್ತು ಸ್ವೆಟ್ ಶರ್ಟ್ಗಳೆಲ್ಲ ಚೆನ್ನಾಗಿದೆ ಸಣ್ಣ ಮಕ್ಳುಗಳಿಗೆ. ಮತ್ತು ನನ್ನ ಮಗಳಿಗೆ ಒಂದು ಜರ್ಕಿ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ಜರ್ಕಿ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಇದೇ ಜರ್ಕಿನೇ ಅವಳಿಗೆ ತೊಗೊಂಡಿದ್ದು ನಾನು. ಮಕ್ಕಳದ್ದು ತುಂಬ ಚೆನ್ನಾಗಿದೆ, ಕಡಿಮೆ ಪ್ರೈಸ್ಗೆ ಚೆನ್ನಾಗಿರೋದು ಇಟ್ಟಿದ್ದಾರೆ. ಮತ್ತು ನಮಗೆ ಡೈಲಿ ಯೂಸ್ ನೈಟ್ ಪ್ಯಾಂಟ್ಗಳಾಗಿರ್ಬೋದು, ಟೀ ಶರ್ಟ್ಗಳು, ಕೆಲವೊಂದು ಕುರ್ತಾಸ್ ಎಲ್ಲ ಚೆನ್ನಾಗಿದೆ. ಮತ್ತು ಸ್ಲಿಪ್ಪರ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಕೆಲವೊಂದು ಸ್ಲಿಪ್ಪರ್ಸ್ಗಳು ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ನನ್ನ ಮಗಳಿಗೊಂದು ಸ್ವೆಟರು ಹಾಗೆಯೇ ಮುದ್ದುಗೊಂದು ಸ್ವೆಟ್ ಶರ್ಟ್ನ ತಗೊಂಡು ಹೊರಟೆ. ಅಷ್ಟರಲ್ಲೇ ಟೈಮ್ ಆಗೋಗಿತ್ತು, ಸ್ವಲ್ಪ ಹಾಫ್ ಆ್ಯನ್ ಅವರ್ ಆಗೋಗಿತ್ತು ನಾವು ಬಂದು. ಮತ್ತು ಬರ್ತಾ ಬರ್ತಾ ಇಲ್ಲಿ ಅವರೆಕಾಯಿ ಇಟ್ಟಿದ್ರು, ಅವರೆಕಾಯಿ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಅವರೆಕಾಯಿ ಕೂಡ ತಗೊಂಡೆ. ತಗೊಂಡು ಇವಾಗ ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ಇಲ್ಲಿ ಮನೆಯಲ್ಲಿ ಮಕ್ಕಳನ್ನಿಬ್ಬರನ್ನೇ ಬಿಟ್ಟು ಹೋಗಿದ್ವಿ. ಅಂದರೆ ಕತ್ತಲೆ ಆಗಿತ್ತಲ್ವ, ಕರ್ಕೊಂಡು ಅವನ್ನ ಮುದ್ದು ಸುಮ್ಮನೆ ಇರಲ್ಲ, ಹೊರಗಡೆ ಹೋದಾಗ ಸ್ವಲ್ಪ ತೀಟೆ ಮಾಡ್ತಾನೆ. ಹಾಗಾಗಿ ಇಬ್ಬರನ್ನೇ ಮನೇಲಿ ಬಿಟ್ಟು ಹೋಗಿದ್ವಿ. ಬನ್ನಿ ನೋಡೋಣ ಏನು ಮಾಡ್ತಾಯಿದ್ದಾರೆ ಮಕ್ಕಳು ಅಂತ. ಆಟ ಮಾಡ್ತಾಯಿದ್ನಾ? ಸುಮ್ಮನೆ ಇದ್ನಾ?
ನಿನಗಲ್ಲ ಮಮ್ಮಿ, ಅದನ್ನೇ ತಗೊಳ್ಳಿ ಅಂದ್ನಲ್ಲ ಮಮ್ಮಿ.
ಸೈಡ್ ಬಾ ಮುದ್ದು. ಬೇಡ, ಇದೇ ಇರಲಿ ಅಂತ ತಗೊಂಡೆ ನಾನು.
ಸ್ವೆಟರು ಎರಡು.
ಸೈಜ್ ಕರೆಕ್ಟ್ ಆಗುತ್ತಾ ನೋಡಿ.
ನಾಳೆ ಸ್ಕೂಲ್ ಹಾಕೊಂಡು ಹೋಗ್ಬಿಡೋದ ನೀನು?
ಹ್ಞೂ
ನಾಳೆ ಸ್ಕೂಲ್ ಹಾಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಚಳಿ ಅಂತಲೇ ತಂದಿರೋದು. ಇದ್ದರೆ ನಾನೇ ಕೊಡ್ತಾಯಿದ್ದೆ, ತೊಗೊಂಡೋಗು ಮಜಾ ಮಾಡು ಅಂತ.
ಚಿಕ್ಕದಾಯ್ತು.
ಕರೆಕ್ಟಾಗೈತೆ, ಕರೆಕ್ಟಾಗೈತೆ. ತೋಳೆಲ್ಲ ಸರಿಯಾಗೈತಾ? ಇಲ್ಲ ಬಾಯಿ ಕಡೆ.
ಟೊಪ್ಪಿ ಐತೆ.
ಹ್ಞೂ
ಜಾಗ ಬಂಬರಿಗೆ ಜಾಗ ಬಂಬರಿಗೆ ಜಾಗ.
ಇಷ್ಟ ಆಯ್ತಾ?
ಮುದ್ದು ಪಾಪ ಏನೂ ಇಲ್ಲ.
ಇದು ಸ್ವೀಟ್ ಕಾರ್ನ್, ಅದನ್ನು ಬೇಯೋದಕ್ಕೆ ಅಂತ ಹೇಳಿಟ್ಟಿದ್ದೀನಿ. ಇವತ್ತು ತರಕಾರಿ ಬೇಕಿತ್ತು, ಸ್ವಲ್ಪ ತರಕಾರಿ ತೊಗೊಂಡು ಬರೋದಕ್ಕೆ ಹೋಗಿದ್ದೆ. ಇಲ್ಲಿ ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಮೊಟ್ಟೆಗಳು ತೊಗೊಂಡು ಬಂದ್ವಿ, ಒಂದೈದು. ಅವರೆಕಾಯಿ ನೋಡಿ, ಈ ವರ್ಷದಲ್ಲಿ ಫಸ್ಟ್ ತಗೊಳ್ತಾ ಇರೋದು ನಾನು ಅವರೆಕಾಯಿನ. ಇವಾಗ ಸೊನೆ ಅವರೆಕಾಯಿ, ಈ ಅವರೆಕಾಯಿ ಸ್ಮೆಲ್ ನನಗೆ ಇಷ್ಟ ಆಗಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಇದು ನೂರು ರೂಪಾಯಿಗೆ ಒಂದು ಕಾಲು ಕೆ ಜಿ ಏನೋ ಇತ್ತು, ಹಾಗಾಗಿ ನೂರು ರೂಪಾಯಿಗೆ ತೊಗೊಂಡ್ಬಂದಿದ್ದೀನಿ. ಇದನ್ನು ಚಿತ್ಕಿದ ಅವರೆಕಾಳು ಸಾಂಬಾರು ಮಾಡ್ತಾರಲ್ಲ, ಆ ಥರ ಮಾಡಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇವಾಗ ನೈಟು ಬಿಡಿಸಿಡ್ತೀನಿ, ಇನ್ನು ಬೆಳಗ್ಗೆಗೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಹಾಗೆಯೇ ತೆಂಗಿನಕಾಯಿ, ಬೆಳಗ್ಗೆ ನಾಷ್ಟಕ್ಕೆ ವಾಂಗಿಬಾತ್ ಮಾಡೋಣ ಅಂತ ಹೇಳಿ ಬದನೆಕಾಯಿ ತೊಗೊಂಡು ಬಂದಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪ ಈರುಳ್ಳಿ ತೊಗೊಂಡು ಬೆಳ್ಳುಳ್ಳಿ ತೊಗೊಂಡು ಮತ್ತು ಟೊಮೆಟೊ ಅದೆಲ್ಲ ತೊಗೊಂಡ್ಬಂದೆ. ನೋಡಿ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಅಂತೂ ಎಷ್ಟು ದಪ್ಪ ಆಗಿದೆ ಅಂತ ಚೆನ್ನಾಗಿದೆ, ಒಳ್ಳೆ ದಪ್ಪ ದಪ್ಪದಾಗಿ. ಈ ಥರ ದಪ್ಪ ದಪ್ಪದಾಗಿದ್ರೆ ಬಿಡಿಸೋದಕ್ಕೂ ತುಂಬಾ ಈಸಿ ಆಗುತ್ತೆ, ಚೆನ್ನಾಗಿದೆ. ಕಾಲು ಕೆ ಜಿ ನೂರು ರೂಪಾಯಿ, ಅಂದರೆ ಕೆ ಜಿ ನಾನ್ನೂರು ರೂಪಾಯಿ, ಕೆ ಜಿ ನಾನ್ನೂರು ರೂಪಾಯಿ. ಈರುಳ್ಳಿ ಬೆಳ್ಳುಳ್ಳಿ ರೇಟ್ ಮಾತ್ರ ಯಾವಾಗಲೂ ಕಡಿಮೆನೇ ಆಗಲ್ವೇನೋ. ಟೊಮೆಟೊ ಮಾತ್ರ ರೇಟ್ ಮಾತ್ರ ಕಡಿಮೆ ಆಗ್ಬಿಟ್ಟಿದೆ, ಹದಿನೈದು ರೂಪಾಯಿ ಹತ್ತು ರೂಪಾಯಿ ಕೆ ಜಿ. ಸ್ವಲ್ಪ ಆಯಿತು. ಇಲಿ ಹೋಗ್ತಾ ಇದೆ ನೋಡೋ ನೋಡೋ ಅಂತ ಹೇಳ್ದೆ, ಇವನು ಇಲಿ ನೋಡೋಕೆ ಹೋಗಿ ಸ್ಲಿಪ್ ಕಾಲ್ನ ಈ ಥರ ಬೆಂಡ್ ಮಾಡಿಬಿಟ್ಟ, ಅದು ಸ್ಲಿಪ್ಪರೇ ಕಿತ್ತೋಯ್ತು. ಇವಾಗ ಮತ್ತೆ ಸ್ಲಿಪ್ಪರ್ ತಗೊಂಬರ್ತೀನಿ ಅಂತ ಹೇಳಿ ಹೋಗಿ ತೊಗೊಂಡು ಬರಕ್ಕೆ ಹೋಗಿದ್ದ, ತೊಗೊಂಡು ಬಂದಿದ್ದಾನೆ. ಯಾವ ರೀತಿಯಾಗಿ ತೊಗೊಂಡು ಬಂದಿದ್ದಾನೆ ಏನು ಅಂತ ನೋಡ್ತೀನಿ. ಹಾಗೆಯೇ ಅಷ್ಟರಲ್ಲಿ ಇದು ಸ್ವೀಟ್ ಕಾರ್ನ ಬೇಯೋದಕ್ಕೆ ಇಟ್ಟಿದ್ದೀನಲ್ಲ, ಅದು ಬೆಂದಾದ್ಮೇಲೆ ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಇವತ್ತು ಅಡುಗೆಗೆ ಬಂದು ಎಗ್ ಫ್ರೈಡ್ ರೈಸು ತುಂಬ ದಿನನೇ ಆಗಿತ್ತು ಮಾಡಿ, ಅಲ್ಲ ತುಂಬ ದಿನ ಆಗಿತ್ತು.
ಹ್ಞೂ ಹ್ಞೂ
ನಾನು ವೀಡಿಯೋ ಸ್ಟಾರ್ಟ್ ಮಾಡಾದ್ಮೇಲೆ ಎಗ್ ಫ್ರೈಡ್ ರೈಸ್ ಮಾಡಿಲ್ಲ, ಅದ್ರದ್ದು ರೆಸಿಪಿ ಕೂಡ ಹಾಕ್ತೀನಿ, ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಎಗ್ ಫ್ರೈಡ್ ರೈಸು. ಬೇಕಾದರೆ ನಾನು ಹೇಳೋದಲ್ಲ, ಧನುಷ್ನ ಕರೆದ್ಬಿಟ್ಟು ಕೇಳಿಸ್ತೀನಿ. ಬಾರ ಇಲ್ಲಿ ಧನುಷ್, ಹೇಳು ಹಿಂದೆ ಬಾಯೋ. ನಾನು ಮಾಡೋ ಎಗ್ ಫ್ರೈಡ್ ರೈಸ್ ಚೆನ್ನಾಗಿರುತ್ತೆ ಇಲ್ವಾ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಧನುಷ ಯಾವಾಗೂ ಕೇಳ್ತಾ ಇರ್ತಾನೆ, ಮಮ್ಮಿ ಎಗ್ ಫ್ರೈಡ್ ರೈಸ್ ಮಾಡಿ ಅಂತ. ಅವನು ಮೊದಲೆಲ್ಲ ವಾರಕ್ಕೆ ಎರಡು ಸಲ ಕೇಳ್ತಾ ಇದ್ದ, ಮಾಡ್ಕೊಡಿ ಮಮ್ಮಿ ಮಾಡ್ಕೊಡಿ ಮಮ್ಮಿ ಅಂತ. ಸಿಂಪಲಾಗಿರುತ್ತೆ, ಆದರೆ ಸಖತ್ತಾಗಿರುತ್ತೆ ಅಲ್ವೇನೋ? ಹೇಳು ಬಾಯ್ ಬಿಟ್ಟು
ಹಾಂ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ.
ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನಿಜವಾಗ್ಲೂ. ತುಂಬ ಸಿಂಪಲಾಗಿ ಚೆನ್ನಾಗಿ ಮಾಡ್ತೀನಿ, ನಂದೇ ಸ್ಟೈಲು, ನಂದೇ ಓನ್ ಸ್ಟೈಲಲ್ಲಿ ಮಾಡೋ ಅಂಥದ್ದು. ರೆಸಿಪಿ ಕೂಡ ಹಾಕ್ತೀನಿ, ನೋಡಿ, ಚೆಕ್ ಮಾಡಿ ಮಾಡಿ ತಿನ್ನಿ,
ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಟೇಸ್ಟ್ ಮಾಡಿ. ನಾನು ಮಾಡಿದ ರೀತಿಯಾಗೆ ಮಾಡಿಬಿಟ್ಟು ಟೇಸ್ಟ್ ಮಾಡಿ, ಆಮೇಲೆ ಮಾಡಾದ್ಮೇಲೆ ಯಾವ ರೀತಿಯಾಗಿತ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾರು ಕಮೆಂಟ್ ಮಾಡಿ ನನಗೇನು ಹೇಗಿತ್ತು ಏನು ಅಂತ ತಿಳಿಸೋದೇ ಇಲ್ಲ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ, ನೀವು ಮಾಡಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ಕ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಏನು ತೊಗೊಂಡು ಬಂದಿದ್ದಾನೆ ಅಂತ ಹೋಗ್ಬಿಟ್ಟು ನೋಡ್ತೀನಿ, ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ನಾನು ಸ್ವೀಟ್ ಕಾರ್ನ್ ಏನು ಬೇಯೋದಕ್ಕೆ ಇಟ್ಟಿದ್ದೆ ನೋಡಿ, ಅದು ಇವಾಗ ಚೆನ್ನಾಗಿ ಬೆಂದಿತ್ತು. ಇವಾಗ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ ಇಲ್ಲಿ ಕೊಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಬಂದಿದ್ಲು, ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಆಗಿದ್ದೇ ನೋಡಿಲ್ಲ. ಆವಾಗಲೇ ಒಂಬತ್ತು ಗಂಟೆ ಆಗೋಗಿದೆ. ಅಯ್ಯೋ ಇನ್ನೂ ಅಡುಗೆನೇ ಮಾಡಿಲ್ಲ ನಾನು ಅಂತ ಹೇಳಿ ನಾನು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಇವಾಗ ಅಷ್ಟರಲ್ಲಿ ಇದು ಕೂಡ ಆಗಿತ್ತು. ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಅಂತ ಫಸ್ಟ್ ಹಾಕ್ಕೊಡ್ತಾಯಿದ್ದೀನಿ. ಇಲ್ಲಿ ಇಂಚರ ನನಗೆ ಉಪ್ಪು ಖಾರ ಮ ಎಲ್ಲ ಹಾಕ್ಬಿಟ್ಟು ಕೊಡಿ ಅಮ್ಮ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಕೊಡ್ತಾಯಿದ್ದೀನಿ. ಅಂದರೆ ಇವಾಗ ಈ ಕಾರ್ನೆಲ್ಲ ಮಾರ್ತಾಯಿರ್ತಾರೆ ನೋಡಿ, ಅವರು ಜಾಸ್ತಿ ಉಪ್ಪು ಖಾರ ಹುಳಿ ಎಲ್ಲ ಹಾಕ್ಕೊಡ್ತಾರೆ. ಅದು ಒಂಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನನ್ನ ಮಗನಿಗೆ ಹಾಕ್ಕೊಡ್ಲಿಲ್ಲ, ಅವನಿಗೆ ಖಾರ ಎಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿ ಅವ್ನಿಗೆ ಅಷ್ಟು ಹಾಕ್ಕೊಡ್ಲಿಲ್ಲ. ಧನುಷು ಕೂಡ ಬೇಡ ನನಗೆ ಅಂತ ಹೇಳ್ದ. ಮಾಮೂಲಿ ನಾವೆಲ್ಲರೂ ಕೂಡ ಹಾಗೇ ತಿಂದ್ವು. ಇಂಚರ ಮಾತ್ರ ಸ್ವಲ್ಪ ಉಪ್ಪು ಮತ್ತು ಖಾರ ಎಲ್ಲನೂ ಹಾಕ್ಸ್ಕೊಂಡು ತಿಂದಳು. ಅದಾದಮೇಲೆ ನಾನು ಇಲ್ಲಿ ನೆಕ್ಸ್ಟು ಫ್ರೈಡ್ ರೈಸ್ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ರೀತಿಯಾಗಿ ಒಂದು ಐದರಿಂದ ಆರು ಮೊಟ್ಟೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಇವಾಗ ಬಾಣಲೆಯಲ್ಲೇ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಅಂದರೆ ಎಗ್ ಬುರ್ಜಿ ಏನು ಮಾಡ್ತೀವಿ ನೋಡಿ, ಎಗ್ ಬುರ್ಜಿ ಥರ ಖಾಲಿ ಮೊಟ್ಟೆಗಳನ್ನ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಸ್ವಲ್ಪ ಪೆಪ್ಪರು ಹಾಗೆಯೇ ಸಾಲ್ಟ್ ಎಲ್ಲ ಹಾಕ್ಕೊಳ್ತೀನಿ. ಇವತ್ತು ಪೆಪ್ಪರ್ ಪೌಡರ್ ಖಾಲಿ ಆಗಿತ್ತು, ಹಾಗಾಗಿ ನಾನು ಇಲ್ಲಿ ಬರೀ ಸಾಲ್ಟನ್ನ ಹಾಕ್ಕೊಂಡು ಎಗ್ ಬುರ್ಜಿ ಟೈಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ರೆಡಿ ಆಯಿತು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಅದೇ ಬಾಣಲಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದು ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈ ಫ್ರೈಡ್ ರೈಸ್ ಎಲ್ಲ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲಿ ನಾನೊಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಇಲ್ಲಿ ಇದಕ್ಕೆ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತೀನಿ. ಕರಿಬೇವು ಸೊಪ್ಪು ನೀವು ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಬೋದು, ನಾನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ನೆಕ್ಸ್ಟ್ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಮುಕ್ಕಾಲು ಪರ್ಸೆಂಟ್ ಬೇಯಬೇಕು, ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಅನ್ನೋದೇನಿಲ್ಲ. ಇದು ಫ್ರೈಡ್ ರೈಸ್ ಆಗಿರೋದ್ರಿಂದ ಅಷ್ಟು ಎಲ್ಲ ಫುಲ್ ಫ್ರೈ ಆಗಿಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಾದಮೇಲೆ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ತೀನಿ. ಇದು ಕೂಡ ಹಸಿ ವಾಸನೆ ಹೋಗಬೇಕು, ಅಲ್ಲಿಯವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ನೆಕ್ಸ್ಟ್ ಇದು ಫ್ರೈ ಆದಮೇಲೆ ಇದಕ್ಕೆ ಎರಡು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಬಂದು ಆಪ್ಷನಲ್ಲು, ಕೆಲವರು ಹಾಕ್ಕೊಳ್ತಾರೆ ಅನಿಸುತ್ತೆ, ಕೆಲವರು ಹಾಕ್ಕೊಳ್ಳಲ್ಲ. ಬಟ್ ನಾನು ಹಾಕ್ತೀನಿ ಫ್ರೆಂಡ್ಸ್. ನಾನು ಇದಕ್ಕೆ ಯಾವುದೇ ರೀತಿ ಸೋಯಾ ಸಾಸ್ ಆಗಿರ್ಬೋದು, ಯಾವ ಸಾಸ್ಗಳನ್ನು ಕೂಡ ನಾನು ಇದಕ್ಕೆ ಸೇರಿಸಲ್ಲ. ಹಾಗಾಗಿ ನಾನು ಹುಳಿಗೋಸ್ಕರ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ ನಾನು. ಇದಕ್ಕೆ ಕ್ಯಾರೆಟು ಮತ್ತು ಬೀನ್ಸು, ಕ್ಯಾಬೇಜು ತುಂಬ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಯಾವುದನ್ನು ಹಾಕಲ್ಲ. ನಾನು ವೆಜ್ ಆದರೆ ಕ್ಯಾರೆಟು ಮತ್ತು ಬೀನ್ಸು, ಕ್ಯಾಪ್ಸಿಕಮ್ ಇದಿಷ್ಟು ಹಾಕಿ ಮಾಡ್ತೀನಿ. ಇದು ಎಗ್ಗದಾಗಿರೋದ್ರಿಂದ ಬರೀ ಇದಕ್ಕೆ ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಕ್ಯಾಪ್ಸಿಕಮ್ ಒಂದು ಅರ್ಧ ಸ್ವಲ್ಪ ಫುಲ್ ಬ ಇದು ಚೆನ್ನಾಗಿ ಬೆಂದರೆ ಚೆನ್ನಾಗಿರಲ್ಲ, ಒಂದು ಅರ್ಧ ಪರ್ಸೆಂಟ್ ಬೇಯೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಾದಮೇಲೆ ನಾನು ಮೊದಲೇ ಏನು ಫ್ರೈ ಮಾಡಿಟ್ಕೊಂಡಿದ್ದೆ ನೋಡಿ, ಮೊಟ್ಟೆ ಎಗ್ ಬುರ್ಜಿ ಥರ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆಯೇ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು, ಖಾರ ಏನು ನಾವೇನೇನು ಇದಕ್ಕೆ ಆ್ಯಡ್ ಮಾಡೋಕ್ಕಾಗಲ್ಲ, ಇದಕ್ಕೆ ಉಪ್ಪು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ನಾನು ಒಂದು ಫ್ರೈಡ್ ರೈಸ್ ಪೌಡರ್ನ ಹಾಕ್ಕೊಳ್ತೀನಿ ಇದಕ್ಕೆ. ಫ್ರೈಡ್ ರೈಸ್ ಪೌಡರ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಹಾಗೇ ಎಲ್ಲ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಬಿಸಿಲಿ ಬಿಸಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಲ್ಲ, ಸ್ಟವ್ ಆಫ್ ಮಾಡಿ ನೆಕ್ಸ್ಟು ನಾನು ಫ್ರೈಡ್ ರೈಸ್ ಪೌಡರ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೆಲ್ಲ ಆಗಿ ಇದು ಗೊಜ್ಜೆಲ್ಲ ಆಗೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಅಣ್ಣ ಅನ್ನ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ಮೊದಲೇ. ಅದಕ್ಕೆ ಇವಾಗ ಗೊಜ್ಜನ್ನ ಹಾಕ್ಕೊಂಡು ಫ್ರೈಡ್ ರೈಸ್ ಪೌಡರ್ದು ಏನು ಗೊಜ್ಜು ಬಂದಿತ್ತು ನೋಡಿ, ಅದನ್ನು ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಈ ಫ್ರೈಡ್ ರೈಸ್ನ ಮಾಡಿ ನೋಡಿ, ತುಂಬಾ ಸಿಂಪಲಾಗಿರುತ್ತೆ, ಹಾಗೆಯೇ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಫ್ರೈಡ್ ರೈಸ್ ರೆಡಿ ಆಯಿತು. ಇವಾಗ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.